Hi everyone, welcome back to my channel. ಇವತ್ತು ಇನ್ನೊಂದು ಏನಂದ್ರೆ, ಇವತ್ತು ಶುಕ್ರವಾರದ ಪೂಜೆ ಆಗ್ಯದ ಜಲ್ದಿನೇ. ಆಮೇಲೆ ಇವತ್ತು ನಮ್ಮ ತಮ್ಮಗೆ ಮೆರೆಸ್ಕೊಂಬರೋದು, ಯಾಕಂದ್ರೆ ಅದು ಮಾಡತನ ಮುಂದಿಂದ ಏನೂ ಬರಲ್ಲ ಅಂತ ಶುಭ ಕಾರ್ಯ ಮಾಡ್ಲಕ್ಕ. ಸೊ ನಮಗೂ ನಮ್ದು ನಮ್ಮ ಮನಸ್ಸಿನಾಗ ಇದ್ರೂ ಎಲ್ರಿಗೂ ಒಳ್ಳೇದಾಗಬೇಕಲ್ಲ, ಮುಂದೆ ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಒಳ್ಳೇದಾಗ್ಬೇಕಂತಾಳ ಮೊಮ್ಮಕ್ಕಳು ಅವಾಕಿ. ಸೊ ಹಾಗಾಗಿ ಎಲ್ರಿಗೂ ಒಳ್ಳೇದಾಗಬೇಕು. ಆಮೇಲೆ ನಮ್ಮ ಅಣ್ಣ ತಮ್ಕಿಯವರು ಯಾರಿಗೂ ಏನು ಶುಭ ಕಾರ್ಯ ಮಾಡೋಕ್ಕೆ ಬರಲ್ಲ. ಸೊ ನಮ್ಮಿಂದ ಬೇರೆ ಯಾರಿಗೂ ತೊಂದರೆ ಆಗಬಾರ್ದು ಅಂಥೇಳಿ ಆದಷ್ಟು ಜಲ್ದಿನೇ ಮಾಡ್ಲಾಗತ್ತೀವಿ. ಸೊ ಇವತ್ತು ಅವನಿಗೆ ಹೋಗಿ ಗುಡಿಗೆ ಹೋಗಿ ಮೆರೆಸ್ಕೊಂಬರೋದು ಅದೆಲ್ಲ ಅದ ಇವತ್ತು. ಸೊ ಏನೇನು ಆಗ್ತದಂತ ನಿಮ್ಮ ವ್ಲಾಗ್ನ್ಯಾಗ ನೋಡ್ರಿ ನೀವು. ಸಾಧ್ಯ ಆದ್ರೆ ನನ್ನ ಮಗನಿಗೆ ಹೇಳಿರ್ತೀನಿ ಮಾಡೋಕೆ, ಎಷ್ಟರ ಮಟ್ಟಿಗೆ ಮಾಡ್ತಾನೋ ಗೊತ್ತಿಲ್ಲ ಅವ. ನಾನು ಅದ್ರಾಗೆ ಇರ್ತೀನಿ, ಹಾಗಾಗಿ ನನಗೆ ಮಾಡೋಕ್ಕಾಗಲ್ಲ. ಆಮೇಲೆ ನನ್ನ ಮಕ್ಕಳು ಮಾಡ್ತಾರೆ ಯಾರಾದರೂ. ಸೊ ನೋಡೋಣ ಏನೇನು ಆತದಂತ ಇವತ್ತು ಹೇಳಿ. ನಾಳೆ ಗಣೇಶ ಚತುರ್ಥಿ ಅದ. ಗಣೇಶನ ಹಬ್ಬ ನಮ್ಮ ಮನ್ಯಾಗ ಭಾಳ ಗ್ರ್ಯಾಂಡಾಗಿ ಮಾಡ್ತೀವಿ ನಾವು. ಈ ವರ್ಷ ಎಷ್ಟರ ಮಟ್ಟಿಗೆ ಮಾಡ್ತೀನಿ ಅಂದರೂ ಹೆಂಗಿದ್ರು ಸಿಂಪಲ್ ಮಾಡಲ್ಲ ನಮ್ಮ ಮನ್ಯಾಗ. ಸ್ವಲ್ಪ ಮಕ್ಕಳ ಖುಷಿ, ಮಕ್ಕಳ ಸಲುವಾಗಿ ಗ್ರ್ಯಾಂಡಾಗಿ ಮಾಡ್ತೀವಿ. ಇಲ್ಲಾಂದ್ರೆ ಅವು ಬೇಜಾರು ಮಾಡ್ಕೋತಾವ, ಮಕ್ಕಳ ಹಬ್ಬ ಅಲ್ಲ, ಹಾಗಾಗಿ. ಸೊ ಚಲೋ, ಮುಂದಿಂದ ಏನಾಗ್ತದೆ ನೋಡೋಣ. ಚಾ ಇಟ್ಟಿನಿ, ಚಾ ಕುಡಿದು ಈಗ ಮಮ್ಮಿ ಮನೆಗೆ ಹೋಗಬೇಕು. ಮಮ್ಮಿ ಮನೆಗೆ ಹೋಗಿ ಅಲ್ಲೆಲ್ಲ ಮನೆ ಕೆಲಸದ ಆಂಟಿ ಬಂದಿಲ್ಲ, ಊರಿಗೆ ಹೋಗ್ಯಾರಂತ. ಸೊ ಕೆಲಸ ಎಲ್ಲ ಮನೆ ಗುಡಿಸೋದು ಒರೆಸೋದು ಎಲ್ಲ ಮಾಡಿ ಪೂಜೆ ಮಾಡಿ ಅಲ್ಲಿಂದನೇ ಸ್ಟಾರ್ಟ್ ಆಗ್ತದೆ ಪ್ರೋಗ್ರಾಮು. ಸೊ function ಹೆಂಗೆ ಹೆಂಗೆ ಆಗ್ತದೆ, ಸಣ್ಣ function ಅಂತ ಹೇಳ್ಬೋದು ಇದು, ಯಾಕಂದ್ರೆ ಇದರಿಂದನೇ ಎಲ್ಲ ಒಳ್ಳೇದು ಶುರು ಆಗೋದು ಮುಂದಿಂದು. ಚಲೋ ನೋಡೋಣ ಏನೇನಾಯ್ತು ಅಂತ.
ನೋಡೋಣ ತರಲ್ಲ ಬಾಗಲ್ ಹೋಗ.
ಇಲ್ಲ. ಇದು ಮಾಡಲ್ಲ, ಬಿಡಲ್ಲ.
ಬಿಡಲ್ಲ ಬಿಡಲ್ಲ. ಬಿಡು. ಅದು ಫೋಟೋ ಹಿಂದಿಟ್ರ ಫೋಟೋ ಇದಾಗಲ್ಲ.
ಸಾವಕಾಶ್ ಸಾವಕಾಶ್.
ಸಾಕು ಏಸು.
ಫೋಟೋ ಬೀಳಲ್ಲ, ತಂಬಿಗೆ ಅದಲ್ಲ, ಬೀಳಲ್ಲ ಅದು ಫೋಟೋ. ಕಾಯ್ತು ಪಟ್ ಅಂತ ಎಲ್ಲರೂ.
ಅಲ್ಲಿ ಒಳಗೆ.
ತಂಬಿಗೆ ಪೂಜೆ ಮಾಡಿದಿ?
ಹ್ಞೂ.
ತಂಬಿಗೆ ಪೂಜೆ ಮಾಡಿ ನೋಡು.
ಹ್ಞೂ.
ಮಾಡಿನಲ್ಲ. ಓ ಅಲ್ಸಿ ಅಲ್ಲ, ನಾ ಮಾಡಿದಾಗ ಅವ್ರ ಹೆಸರು ಇಡ್ತಾರ ನನಗೆ.
ये जो बैठ के ऐसे घटिया से बनाएगा ना, बोलेंगे तेरे को।
ಹಾಂ ಹಾಂ, ಅದಷ್ಟು ಮುಚ್ಚು.
ಲಾಕ್ ಮಾಡ್ಲೇನಿದು?
ಮಾಡ್ತೀರಿ, ಮಾಡಿ ನೋಡು. ಬಾ ಪುಟ್ಟ, ನಡಿ. ಇದು ಬರಲ್ಲ, ನಿಜ ಬರಲ್ಲ, ಬಾ.
ಮೂರು ಟೈಮಿಂಗ್ ಚೇಂಜ್ ಮಾಡೀವಿ. ಮೊದಲೇ ಸೈಡ್ ಅವ್ರ ಮೇಲೆ ಹಾಕ್ತೀರಿ. ಟೈಮ್ ಕರೆಕ್ಟ್ ಕರೆಕ್ಟ್ ಆಗಿ ಹೇಳ್ಬೇಕು.
ಅದೆಲ್ಲ ಆದ್ಮೇಲೆ
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮನ್ ಪ್ರಚೋದಯಾತ್.
ಕರ್ಪೂರಂ ಸಮರ್ಪಯಾಮಿ.
ಮಾಧವಂ ಆಂಜನೇಯ
ಓಂ ಅಷ್ಟಸಿದ್ಧಿರ್ಭವಂತು ते ಮಾತಾ ಸಮರಾಧಿ ಭವಾನಿ ಮಾತಾ ರಾಮರತಾಯನ ಸಮರೇ ಮಾತಾ ಕುಟಾರೋರತಿಪತಿ ಮಾತಾ ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ.
ಭವಾರಿಷ್ಟ ನಿವಾರಕಂ ಸುಖದಂ ಪೂಜಾಮಿ.
ರಾಮ ನೋಡಿದ್ರಲ್ಲ ಏನಾಯ್ತು ಅಂಥೇಳಿ. ಗುಡಿಗೆ ಹೋಗಿ ಮನ್ಯಾಗ ಒಂದು ಫೋಟೋ ಪೂಜೆ ಮಾಡಿ ಗುಡಿಗೆ ಹೋಗಿ ಬಟ್ಟೆ ಎಲ್ಲ ಸ್ವಾಮಿಗಳಿಗೆ ಬಟ್ಟೆ ಮಾಡಿ ಮೆರೆಸ್ಕೊಂಬಂದ್ವಿ. ಇದೆಲ್ಲ ಒಂದು <coughs> ಮುಂದೆ ಏನೇ ಮಾಡಬೇಕಾದ್ರೂ ಇದು ಮಾಡಬೇಕಂತ. ಸೊ ಹಾಗಾಗಿ ಇಷ್ಟು ಚಿಕ್ಕ ವಯಸ್ಸಿನಾಗ ಈ ಒಂದು ಕಾರ್ಯ ಮಾಡೋದು ನಿಜವಾಗ್ಲೂ ಯಾರಿಗೂ ಬೇಡ ಇಂಥ ಪರಿಸ್ಥಿತಿ. ಬೇಜಾರಾಗ್ತದ ನೆನೆಸ್ಕೊಂಡ್ರೆ. ಯಾಕಂದ್ರೆ ಇನ್ನು 5 ದಿವ್ಸನಾಗ ಅವನ ಮಗಳದ್ದು ನಾಮಕರಣ ಅಂಥೇಳಿ ಎಷ್ಟು ಸಂಭ್ರಮದಿಂದ ಖುಷಿಯಿಂದ function ಹಾಲ್ ಬುಕ್ ಮಾಡಿದ್ದ. ಅವನಿಗೆ ಏನು ಅನಿಸಿತ್ತೋ ಗೊತ್ತಿಲ್ಲ, 2 ತಿಂಗಳು ಮೊದಲೇ ಬುಕ್ ಮಾಡಿಟ್ಟಾನ. 2, 2.5 ತಿಂಗಳು, 3 ತಿಂಗಳು ಮೊದಲೇ ಬುಕ್ ಮಾಡ್ಯಾನ, ಲಾಸ್ಟ್ ಮೂಮೆಂಟ್ನೇ ಸಿಗಲ್ಲ ಸುಮ್ಮನೆ ಅಂಥೇಳಿ. ಸೊ ಅದಕ್ಕೆ ಓಡಾಡಬೇಕಾಗಿತ್ತು ನಾವು. ಎಷ್ಟು ಖುಷಿ ಇತ್ತು ನಮಗಂದ್ರೆ, ಮಗು ಬರ್ತದೆ ಮನೆಗೆ, ನಾಮಕರಣ ಮಾಡ್ತೀವಿ, ಎಲ್ಲ ಒಳ್ಳೇದಾಗ್ತದೆ ಅಂಥೇಳಿ. ಬಟ್ ಯಾಕೋ ಗೊತ್ತಿಲ್ಲ, ದೇವ್ರಿಗೆ ಅದು ಇಷ್ಟ ಆಗಲಿಲ್ಲ. ಸೊ ಈ ಕಾರ್ಯ ಮಾಡಬೇಕಾಯ್ತು. ನನ್ನ ತಮ್ಮ ಭಾಳ ಬದುಕಬೇಕಾದ ವಯಸ್ಸಿನಾಗ ಈ ಥರ ದೇವ್ರು ಹಾಕುಂತ ಅವನ್ನ ಎಲ್ಲರಿಗೆ. ನಿಜವಾಗ್ಲೂ ಬೇಜಾರಾಗ್ತದೆ ಹೇಳ್ಬೇಕಾದ್ರೆ, ಕಣ್ಣೀರು ತೆಗಿಬಾರ್ದು ಅಂಥೇಳಿ ನೋವನ್ನ, ಯಾಕಂದ್ರೆ ನಾನೇ ಅಳ್ಕೋತ ಕುಂತ ಅಂದ್ರೆ ನಮ್ಮಮ್ಮ ಯಾರು ಸಮಾಧಾನ ಮಾಡೋರು? ಸೊ ಹಂಗಂಥೇಳಿ ನಾನೇ ಸಮಾಧಾನ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ನನಗೂ ಗಂಡ, ಮಕ್ಕಳು, ಸಂಸಾರ, ನಂದಾದೊಂದು ಮನೆ ಅದ. ಸೊ ಅದನ್ನು ನಿಭಾಯಿಸ್ಬೇಕು, ನಮ್ಮಮ್ಮಗೆ ನೋಡ್ಕೋಬೇಕು. ಸೊ ಹೆಂಗೋ ನಿಭಾಯಿಸ್ಕೊತ ಹೊಂಟೀವಿ. ಇನ್ನು ಶ್ವೇತಾ ಅಮ್ಮನ ಮನೆಗಳ, ಸೊ ಅಲ್ಲಿ ಅವರು ಅವಳಿಗೆ ಸಂಭಾಳಿಸ್ಲಾಗತ್ತಾರ. ಸೊ ಇದು ಸಿಚುವೇಶನ್ ಹಿಂಗದ ಇದು. ಸೊ ಎಲ್ಲರಿಗೂ ಎಲ್ಲರೂ ಜೊತೆ ನಿಂತು ಇದರಿಂದ ಹೆಂಗೆ ಹೊರಗೆ ಬರಬೇಕು, ಎಷ್ಟು ದಿನ ಆಗ್ತದ ಅಂಥೇಳಿ ಅದನ್ನೇ ನೋಡ್ಲಕತ್ತೀವಿ. ಅದ್ರ ಒಳ್ಳೆ ಶುಭ ಕಾರ್ಯಕ್ಕೆ ಓಡಾಡ್ಬೇಕಾಗಿತ್ತು ನಾವೆಲ್ಲ ಒಳ್ಳೆ ರೀತಿಲಿಂದ. ಸೊ ಇದು ಓಡಾಡ್ಲಾರ್ದಂಗೆ ನಡ್ದದ. ಜಾಸ್ತಿ ಏನೂ ಹೇಳೋಕ್ಕಾಗಲ್ಲ ನನಗೆ, ಯಾಕಂದ್ರೆ ಇಷ್ಟೇ ನೋಡ್ರಿ, ಇಷ್ಟೇ ಜೀವನ ನಂಗೆ ಆಗ್ಬಿಟ್ಟದ. ಎಷ್ಟು ಒಳ್ಳೆ ತಮ್ಮ, ಎಷ್ಟು ಬೇಕಾದವನಂದ್ರೆ ಯಾರು ಕೇಳಿದ್ರು ಎಷ್ಟು ಒಳ್ಳೆ ಹುಡುಗ, ಹಿಂಗ್ಯಾಕಾಯ್ತು ಅಂತಾರೆ. ಯಾವುದೇ ಒಂದು ಇದು ಇರಲಿಲ್ಲ ಅವನಿಗೆ. ಸೊ ಈ ಥರ ಆಗ್ಯದ ಅವನಿಗೆ. ಇಷ್ಟು ಜಲ್ದಿ ಬಿಟ್ಟು ಹಿಂಗೆ ಹೋತ ನಮಗಂತ ನಾವು ಯಾವತ್ತೂ ಕನಸಿನ ಮನಸ್ಸಿನಾಗೂ ನೆನೆಸಿರ್ಲಿಲ್ಲ. ಸೊ ಈ ಥರ ಆಗ್ಯದ. ಜಾಸ್ತಿ ಮಾತಾಡ್ಲಿಕ್ಕಾಗಲ್ಲ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.